Nalin Kumar out, Prathap Simha gone, ಈಶ್ವರಪ್ಪಗೆ shock, C T ರವಿಗೆ soda ಚೀಟಿ, ಶೋಭಕ್ಕನ ಉಳಿವು, ಮಿತ್ರರಥ ಒಲವು. ಸ್ನೇಹಿತರೆ, BJP ಯಲ್ಲಿ B S Y and team ಎದುರಾಳಿ ಬಣದವ್ರನ್ನೆಲ್ಲ ಮರೆಗೆ ಸರಿಸಿ ಹೋಲ್ಸೇಲ್ ಆಗಿ ಎಲ್ಲರನ್ನ ಮಡಚಿ ಮೂಲೆಗಿಟ್ಟಿರೋ ಥರ ಕಾಣಿಸ್ತಾ ಇದೆ. ಹಾಗಿದ್ರೆ BSY ವಿರೋಧಿಗಳ ಕತೆ ಯಾಕೆ ಹಿಂಗಾಯಿತು? BSY Karnataka ದಲ್ಲಿ ಪಕ್ಷ ಕಟ್ಟಿದ BSY ಇವತ್ತಿಗೂ ತಮ್ಮ ಉಕ್ಕಿನ ಗ್ರಿಪ್ಪನ್ನು ಪಕ್ಷದ ಮೇಲೆ ಇಟ್ಕೊಂಡಿರೋದು ಹೇಗೆ? ನಿವೃತ್ತಿ ಘೋಷಿಸಿರೋ ಯಡಿಯೂರಪ್ಪ ಎಲಿಮಿನೇಟರ್ ಆಗಿ ಬದಲಾಗಿದ್ದು ಯಾಕೆ ವಿರೋಧಿಗಳ ಪಾಲಿಗೆ? ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನಳಿನ್ ಕುಮಾರ್ಗೆ ಖೆಡ್ಡ, ಟಿಕೆಟ್ ಹಂಚಿದವರಿಗೆ ಟಿಕೆಟ್ ಇಲ್ಲ. Nalin Kumar Kateel ಕೆಲವೇ ಕೆಲವು ತಿಂಗಳ ಹಿಂದೆ BJP ಯ ರಾಜ್ಯ ಅಧ್ಯಕ್ಷರಾಗಿದ್ದರು. ನಾಲ್ಕು ವರ್ಷಗಳ ಕಾಲ ಅಧ್ಯಕ್ಷಗಿರಿ ಅವರಿಗೆ ಕೊಡಲಾಗಿತ್ತು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರ ಹೆಸರಲ್ಲಿ ಟಿಕೆಟ್ ಹಂಚಿಕೆಯಾಗಿತ್ತು ಕ್ಯಾಂಡಿಡೇಟ್ಸ್ಗೆ. ಆದರೆ ಈಗ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ Lok Sabha ಚುನಾವಣೆಗೆ. ಕಾರ್ಯಕರ್ತರ ವಿರೋಧ, ಆಂಟಿ ಇನ್ಕಂಬನ್ಸಿ ಇವೆಲ್ಲವೂ ನಳಿನ್ ತಲೆದಂಡಕ್ಕೆ ಕಾರಣ ಇದ್ರೂ ಕೂಡ ಹ್ಯಾಟ್ರಿಕ್ ಬಾರಿಸಿದ ನಳಿನ್ಗೆ ಇನ್ನೂ ಐವತ್ತೇಳು ವರ್ಷ ವಯಸ್ಸು. ಆದರೆ ಕೊನೆಗೂ ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಅವ್ರ ಜಾಗಕ್ಕೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟರಿಗೆ ಟಿಕೆಟ್ ಕೊಡಲಾಗಿದೆ. ಗಮನಿಸಬೇಕಾದ ಸಂಗತಿ ಅಂದರೆ Nalin Kumar Kateel BSY ಎದುರಾಳಿ ಬಣದ ಸಂತೋಷ್ ಬಣದಲ್ಲಿ ಗುರುತಿಸಿಕೊಂಡಿದ್ದ ವ್ಯಕ್ತಿ. ಈ ಹಿಂದೆ ಯಡಿಯೂರಪ್ಪರನ್ನ ಸಿಎಂ ಸ್ಥಾನದಿಂದ ಅರ್ಧಕ್ಕೆ ಇಳಿಸುವಲ್ಲಿ ಸಂತೋಷ್ ಬಣಕ್ಕೆ ಪೂರಕವಾಗಿ ಕಟೀಲ್ ಪಿಟೀಲ್ ಬಾರಿಸಿದ್ರು ಅನ್ನೋ ಆರೋಪ ಇದೆ. ಹೀಗಾಗಿ B S Y Nalin Kumar Kateel ಕಾಲಿಗೆನ ಯಾರ್ಕರ್ ಹಾಕಿ ಔಟ್ ಮಾಡಿ ಬ್ಯಾಟು ಹೆಲ್ಮೆಟ್ ಎಲ್ಲ ಕಿತ್ಕೊಂಡು ಪೆವಿಲಿಯನ್ಗೆ ಅಟ್ಟಿದ್ದಾರೆ ಅನ್ನೋ ಆರೋಪಗಳನ್ನ ಮಾಡಲಾಗ್ತಾ ಇದೆ. Prathap Simha ಟಿಕೆಟ್ ಗಾನ್. ಇನ್ನು ಈ ಸಲ ಟಿಕೆಟ್ ಕಳ್ಕೊಂಡ ಮತ್ತೊಂದು ಇಂಪಾರ್ಟೆಂಟ್ ಮುಖ ಅಂದ್ರೆ ಅದು ಸಂತೋಷ್ ಬಣದ Prathap Simha. ಮಾತು ಮಾತಿಗೂ ಮುಂಚೆ ಅಭಿವೃದ್ಧಿ ಪರ ಅಂತ ಇದ್ದ Prathap Simha BJP ಯಲ್ಲಿ ಪಕ್ಷನಿಷ್ಠ, ಸಂಘನಿಷ್ಠ, ಸಂತೋಷ್ ಬಣ ಅಂತ ಗುರುತಿಸ್ಕೊಂಡಿದ್ರು. ಆದರೆ BSY ಅಂಡ್ ಟೀಮ್ನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಬಂದಿದ್ರು. ಕೆಲವೊಂದ್ಸಲ ಅವಕಾಶ ಸಿಕ್ಕಿದಾಗ BSY ಅಂಡ್ ಟೀಮ್ ವಿರುದ್ಧವೇ ಹೇಳಿಕೆ ಕೊಟ್ಟಂಗೆ ಮಾತನಾಡಿದ್ರು. ವಿಧಾನಸಭಾ ಚುನಾವಣೆಯಲ್ಲಿ ಸೋತಾಗ ಬೊಮ್ಮಾಯಿ ಮತ್ತು BSY ಹೊಂದಾಣಿಕೆ ರಾಜಕಾರಣ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಬಾಣ ಬಿಟ್ಟಿದ್ರು. Lok Sabha ಟಿಕೆಟ್ ಕೈತಪ್ಪೋಕೆ ಒಂದೆರಡು ದಿನ ಮುಂಚೆ ಸಿದ್ದರಾಮಯ್ಯ ಸಿಎಂ ಕುರ್ಚಿ ಉಳಿಸ್ಕೊಳ್ಳೋಕೆ ನನ್ನ ಟಿಕೆಟ್ಗೆ ಕತ್ತರಿ ಹಾಕಲಾಗ್ತಾ ಇದೆ ಅಂತೆಲ್ಲ ಆರೋಪ ಮಾಡಿದ್ರು. ಈ ಮೂಲಕ ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯ ಎಲ್ಲ ಸೇರ್ಕೊಂಡು ನನ್ನನ್ನು ಮುಗಿಸೋಕೆ ಪ್ಲಾನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಈಗ ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಟ್ಟಿಲ್ಲ. ಅವ್ರ ಜಾಗಕ್ಕೆ ಒ ಬಿ ಸಿ ಅಂತ ಹೇಳಿ ಮೈಸೂರು ರಾಜವಂಶಸ್ಥರಂತಂದು ಕೂರಿಸಿದ್ದಾರೆ. ಈ ಮೂಲಕ BJP ಯಲ್ಲಿ ಯುವ ನಾಯಕ ಅಂತ ಕರೆಸ್ಕೊಳ್ತಾ ಇದ್ದ ಸಂತೋಷ್ ಬಣ ಅಂತ ಐಡೆಂಟಿಫೈ ಮಾಡಲಾಗ್ತಾ ಇದ್ದ ಸಿಂಹರನ್ನ ಕಾಡಿಗಟ್ಟಲಾಗಿದೆ. ಸಿಟಿ ರವಿಗೂ ಸೋಡಾ ಚೀಟಿ. ರಾಜಕೀಯ ವಲಯದಲ್ಲಿ BSY ಬಣದ ಕಡು ವಿರೋಧಿ ಅಂತ ಗುರುತಿಸಿಕೊಳ್ಳೋ, ಸಂತೋಷ್ ಬಣದ ಕಟ್ಟಾಳು ಅಂತ ಕರೆಯಲಾಗೋ, ಪಕ್ಷ ನಿಷ್ಠರಲ್ಲಿ ಗುರುತಿಸಲಾಗೋ ಸಿಟಿ ರವಿಗೂ ಈ ಸಲ ಸೋಡಾ ಚೀಟಿ ಕೊಡಲಾಗಿದೆ.
ವಿಧಾನಸಭಾ ಚುನಾವಣೆಯಲ್ಲಿ ವಿಜಯೇಂದ್ರ ವಿರುದ್ಧ ಮಾತನಾಡಿದ್ದ ರವಿಯವರು ನಮ್ಮ ಪಕ್ಷದಲ್ಲಿ ಟಿಕೆಟ್ ಕೊಡೋದು ಅಡುಗೆ ಮನೆಯಲ್ಲಿ ಡಿಸೈಡ್ ಆಗಲ್ಲ ಅಂತ ಹೇಳಿದರು. ಆ ಮೂಲಕ ವಿಜಯೇಂದ್ರಗೆ ವಿಧಾನಸಭಾ ಟಿಕೆಟ್ ಸಿಗೋದು ಡೌಟ್ ಅಂತ ಹೇಳ್ತಾ ಇದ್ರು. ವಿಧಾನಸಭಾ ಚುನಾವಣೆಯಲ್ಲಿ ಅಡ್ಜಸ್ಟ್ಮೆಂಟ್ ಆಗಿದೆ ಅನ್ನೋ ಆರೋಪ ಮಾಡಿದ್ರು. ಬಟ್ ಈಗ ಅವರಿಗೆ ಟಿಕೆಟ್ ಇಲ್ಲ. ಹಾಗಂತ ಸಿ ಟಿ ರವಿ ಅವರೇನು ಬಾಯಿ ಬಿಟ್ಟು ಟಿಕೆಟ್ ಕೊಡಿ ಅಂತ ಕೇಳಿರಲಿಲ್ಲ. ಎಲ್ಲೆಲ್ಲಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ಬೋದು ಅಲ್ಲೆಲ್ಲ ಡಿಸ್ಕಸ್ ಮಾಡಿದ್ರು ಒಂದು ರೌಂಡ್ ಅವರು. ಚಿಕ್ಕಮಗಳೂರು ಇಲ್ಲಾಂದ್ರೆ ಬೆಂಗಳೂರು ಉತ್ತರ ಆದರೂ ಓಕೆ ಅಂತ ಅವರು ಲೆಕ್ಕಾಚಾರದಲ್ಲಿದ್ದರು. ಆದರೆ ಎರಡೂ ಕಡೆ ಟಿಕೆಟ್ ಮಿಸ್ ಆಗಿದೆ. ಉಡುಪಿ ಚಿಕ್ಕಮಗಳೂರಲ್ಲಿ ಸಾಧು ಅಂತ ಗುರುತಿಸಿಕೊಂಡಿರೋ ಬಿ ಎಸ್ ವೈಗೆ ಅಷ್ಟೇನು ತೊಂದರೆ ಕೊಡದ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಟಿಕೆಟ್ ಕೊಡಲಾಗಿದೆ. ಇವರು ಕೂಡ ಪಕ್ಷನಿಷ್ಠ, ಬಟ್ ಇವರು ಯಾರಿಗೂ ಹಾರ್ಮ್ಫುಲ್ ಅಲ್ಲ ಅನ್ನೋ ಕಾರಣಕ್ಕಾಗಿ. ಶೋಭಕ್ಕನ ಉಳಿವು. ಇನ್ನು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ವಿಚಾರವನ್ನ ಹೇಳಬೇಕು. BSY ತಮ್ಮ ವಿರೋಧಿಗಳನ್ನ ಈ ಸಲ ಯಾವ ರೀತಿ ಮಟ್ಟ ಹಾಕಿದಾರೋ ಅದೇ ರೀತಿ ಬೆಂಬಲಿಗರನ್ನ ಬಚಾವ್ ಮಾಡೋದ್ರಲ್ಲೂ ಕೂಡ ಯಶಸ್ವಿಯಾಗಿದ್ದಾರೆ. BSY ಸಂಪುಟದಲ್ಲಿ ಮಂತ್ರಿಯಾಗಿದ್ದ, BSY ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಲಾಗಿದೆ. ಟಿಕೆಟ್ ಕೊಡಿಸುವಲ್ಲಿ BSY ಯಶಸ್ವಿಯಾಗಿದ್ದಾರೆ. ನಿಮ್ಗೆ ಗೊತ್ತಿರಬೇಕು, ಶೋಭಾ ಕರಂದ್ಲಾಜೆ ವಿರುದ್ಧ ನಿನ್ನೆ ಮೊನ್ನೆ ತನಕ ಚಿಕ್ಕಮಗಳೂರಲ್ಲಿ ಗೋ ಬ್ಯಾಕ್ ಅಭಿಯಾನ ನಡೆದಿತ್ತು. ಬೇಡ, ಕ್ಯಾಂಡಿಡೇಟ್ ಚೇಂಜ್ ಆಗಬೇಕು ಅಂತ. ಆದ್ರೆ ಉಡುಪಿ ಚಿಕ್ಕಮಗಳೂರಲ್ಲಿ ಆಗಿಲ್ಲ ಅಂದ್ರೆ ಏನಂತೆ, ಬೆಂಗಳೂರು ಉತ್ತರದಲ್ಲಿ ನಿಲ್ಲಿ ಅಂತ ಹೇಳಿ ಅವರಿಗೆ ಟಿಕೆಟ್ ಸಿಕ್ಕಿದೆ. ಆಕ್ಚುಲಿ ಅವರಿಗೆ ಇನ್ನೂ ಬೆಟರೇ ಆಗಿದೆ ಜೀವನ. ಅಲ್ಲಿ ಘಟ್ಟ ಕರಾವಳಿ ಅಂತ ಹತ್ತಿ ಇಳಿಯೋದ್ರ ಬದಲಿಗೆ ಆರಾಮಾಗಿ ಏರ್ಪೋರ್ಟ್ ಇಂದ ಹೊರಗೆ ಬಂದ ತಕ್ಷಣ ಸಿಗೋ ಕ್ಷೇತ್ರ ಈಗ ಸಿಕ್ಕಿದೆ. ಸಿಟಿ ಎಂ ಪಿ ಆದ್ರೆ ಜೀವನ ಈಸಿ ಆಗುತ್ತೆ ಸ್ವಲ್ಪ. ಸೊ ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಅಕೊಮಡೇಟ್ ಮಾಡೋಕೆ ಸದಾ ಆನಂದ ಗೌಡರನ್ನ ಮನೆ ಕಳಿಸಲಾಗಿದೆ. ಟಿಕೆಟ್ ಕೊಟ್ಟಿಲ್ಲ ಅವರಿಗೆ ಈ ಸಲ. ಏನೋ ಈಶ್ವರಪ್ಪರ ಕತೆ. ಒಂದು ಕಾಲದಲ್ಲಿ ಈಶ್ವರಪ್ಪ ಹಾಗೂ BSY Shivamogga ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಬಹಳ ಕಲಹ ಮಾಡ್ತಾ ಇದ್ರು. BSY ಸಂಪುಟದಲ್ಲಿ ಈಶ್ವರಪ್ಪ ಮಂತ್ರಿಯಾಗಿದ್ರು ಕೆಜೆಪಿ ಕಟ್ಟಿದ್ದಾಗ ಇಬ್ಬರ ನಡುವೆ ಬಡಿದಾಟ ಇತ್ತು. ಈಶ್ವರಪ್ಪರ ರಾಯಣ್ಣ ಬ್ರಿಗೇಡ್ ನನ್ನ ವಿರುದ್ಧ ಕೆಲಸ ಮಾಡ್ತಿದೆ ಅಂತ BSY ಮಾತನಾಡ್ತಿದ್ರು. BSY ಹಠ ಕಟ್ಟಿ ಕೇಸ್ ಈಶ್ವರಪ್ಪರ ರಾಯಣ್ಣ ಬ್ರಿಗೇಡ್ ಅನ್ನ ಬಂದ್ ಮಾಡಿಸಿದ್ರು. ರಾಜ್ಯ BJP ಲಿ ಪ್ರತ್ಯೇಕ ಸಂಘಟನೆ ಹೊಂದಿರೋ ನಾಯಕ ಎಲ್ಲ ಬೇಡ, ನೀವು ಕುರುಬ ಸಮುದಾಯವನ್ನ ಸಂಘಟನೆ ಮಾಡ್ತೀರಂದ್ರೆ ಪಾರ್ಟಿ ಒಳಗಡೆನೆ ಮಾಡ್ಕೊಳ್ಳಿ ಅಂತ ಹೇಳಿ ಅವರ ಈ ರಾಯಣ್ಣ ಬ್ರಿಗೇಡ್ ಅನ್ನ ಬಂದ್ ಮಾಡಿಸುವಲ್ಲಿ ಯಡಿಯೂರಪ್ಪ ಯಶಸ್ವಿಯಾಗಿದ್ರು. ಈಗ ಅವ್ರನ್ನ ಪೂರ್ತಿಯಾಗಿ ಸೈಡಿಗೆ ಹಾಕಿದ್ದಾರೆ ಯಡಿಯೂರಪ್ಪ. ವಿಧಾನಸಭೆಯಲ್ಲಿ ಟಿಕೆಟ್ ಮಿಸ್ ಆದ್ಮೇಲೆ ಈಶ್ವರಪ್ಪ ತಮ್ಮ ಪುತ್ರನ ಬಗ್ಗೆ ಮಾತನಾಡ್ತಾ ಇದ್ರು. ಹಾವೇರಿಯಲ್ಲಿ ಪುತ್ರ ಕಾಂತೇಶ್ಗೆ ಟಿಕೆಟ್ ಕೊಡಿಸೋಕೆ ಪ್ರಯತ್ನ ಪಡ್ತಾ ಇದ್ರು. ಆದ್ರೆ ಅದು ಕೂಡ ಯಶಸ್ವಿಯಾಗಿಲ್ಲ. ಆ ಜಾಗಕ್ಕೆ ಇಷ್ಟ ಇಲ್ಲ, ಬೇಡ ಬೇಡ ಅಂದ್ರೂ ವಿಧಾನಸಭೆಯಲ್ಲಿ ಹೋಗಿ ಕೂತಿದ್ದ ಬೊಮ್ಮಾಯಿ ಅವ್ರನ್ನ ಎತ್ಕೊಂಡು ಹೋಗಿ ಅಲ್ಲಿ ತೂರಲಾಗಿದೆ ಈಗ ಹೋಗಿ ಪಾರ್ಲಿಮೆಂಟ್ಗೆ ಅಂತ. ಬೊಮ್ಮಾಯಿ ಅವ್ರು ನೋಡಿ, ಈ ಹಿಂದೆ B S Y C M ಸ್ಥಾನದಿಂದ ಕೆಳಗಿಳಿದಾಗ ಆ ಜಾಗ ವಿರೋಧಿಗಳ ಪಾಲಾಗಬಾರ್ದು ಅಂತ BSY ತಮ್ಮ ನಿಷ್ಠ ಬೊಮ್ಮಾಯಿ ಅಂತ ಸಿ ಎಂ ಮಾಡಿದ್ರು. ಈಗ ಈಶ್ವರಪ್ಪ ಕೈಗೆ ಕೊಡಬಾರ್ದು ಅನ್ನೋ ಕಾರಣವೋ ಏನೋ, ಬೇರೆ ಲೆಕ್ಕಾಚಾರ ಇದೆಯೋ ಗೊತ್ತಿಲ್ಲ ಅವ್ರದ್ದು. ಬಟ್ ಬೊಮ್ಮಾಯಿ ಬೇಡ ಬೇಡ ಅಂದ್ರೂ ಅವ್ರನ್ನ ಪಾರ್ಲಿಮೆಂಟಿಗೆ ಕಳ್ಸೋಕೆ ಪ್ಲಾನ್ ಮಾಡಿದ್ದಾರೆ. ಜೊತೆಗೆ ಬೊಮ್ಮಾಯಿ ವಿಧಾನಸಭೆಯಿಂದ ಪಾರ್ಲಿಮೆಂಟ್ ಕಡೆಗೆ ಹೋಗ್ಬಿಟ್ರೆ ವಿಜಯೇಂದ್ರಗೆ ವಿಧಾನಸಭೆಯಲ್ಲಿ ಅಂತ ದೊಡ್ಡ ಯಾವುದೇ ಲಿಂಗಾಯತ ಸೀನಿಯರ್ ಲೀಡರ್ಗಳು ಉಳ್ಕೊಳ್ಳೋದೇ ಇಲ್ಲ ಚಾಲೆಂಜರ್ಗಳಾಗಿ. ಆ ಲೆಕ್ಕಾಚಾರವೂ ಕೂಡ ಇರಬಹುದು. ಇರಲಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಶ್ವರಪ್ಪ ಜೋರಾಗಿ ಬುಸುಗುಡ್ತಾ ಇದ್ದಾರೆ, ಹೆಬ್ಬಾವು ಬುಸುಗುಟ್ಟಂಗೆ. BJP ಒಂದು ಕುಟುಂಬದ ಕೈಯಲ್ಲಿ ಸಿಕ್ಕಾಕೊಂಡು ನಲುಗುತ್ತಾ ಇದೆ ಅಂತ ಬಂಡಾಯದ ಬಾವುಟವನ್ನ B S Y and family ವಿರುದ್ಧ ಹಾರಿಸಿದ್ದಾರೆ. ಇದೇನೇ ಇದ್ರೂ ಕೂಡ ಸದ್ಯಕ್ಕೆ ಈಶ್ವರಪ್ಪ ಪುತ್ರ ಕಾಂತೇಶ್ಗೆ ಅಲ್ಲಿ ಟಿಕೆಟ್ ಕೊಟ್ಟಿಲ್ಲ. ಹಾಗಂತ ಅಷ್ಟು ಮಾತ್ರ ಅಲ್ಲ, ವಿಜಯಪುರದಲ್ಲಿ ಈ ಸಲ ಯತ್ನಾಳ್ ತಮ್ಮ ಆಪ್ತರಿಗೆ ಟಿಕೆಟ್ ಕೊಡಿಸೋ ಪ್ರಯತ್ನದಲ್ಲಿದ್ದರು. ಆದರೆ ಅಲ್ಲೂ BSY ಹಾಲಿ ಸಂಸದ ರಮೇಶ್ ಜಿಗಜಿಣಗಿಗೆ ಟಿಕೆಟ್ ಕೊಡೋ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ. ನಿಮ್ಮ ಗಮನಕ್ಕಿರಲಿ, BJP ಯಲ್ಲಿ ಈ ಸಲ ಯಾರಿಗೆಲ್ಲ ಟಿಕೆಟ್ ಮಿಸ್ ಆಗಬಹುದು ಅನ್ನೋರ ಪಟ್ಟಿಯಲ್ಲಿ ಜಿಗಜಿಣಗಿ ಹೆಸರು ಕೂಡ ಇತ್ತು. ಯಾಕಂದ್ರೆ ಎಪ್ಪತ್ತೊಂದು ವರ್ಷ ವಯಸ್ಸಾಗಿ ಹೋಗಿದೆ, ಆರೇಳು ಸಲ ಸಂಸದರಾಗಿದ್ದರು, ಕೇಂದ್ರದಲ್ಲಿ ಮಂತ್ರಿ ಕೂಡ ಆಗಿದ್ರು. ಸೊ ಅವ್ರನ್ನ ಈ ಸಲ ಚೇಂಜ್ ಮಾಡಿ ಹೊಸ ಮುಖ ಹಾಕ್ಬೋದು ಅನ್ನೋ ಮಾತಿತ್ತು. ಆದರೆ ಅದೇ ಸಂದರ್ಭದಲ್ಲಿ ಯತ್ನಾಳ್ ತಮ್ಮ ಬೆಂಬಲಿಗರನ್ನ ಮುಂದೆ ಬಿಡೋಕೆ ಶುರು ಮಾಡಿದ್ರು. ಜಿಲ್ಲೆಯಲ್ಲಿ ಕಂಟ್ರೋಲ್ ಸಾಧಿಸೋ ಉತ್ಸಾಹದಲ್ಲಿದ್ರು. ಆದರೆ ಪವರ್ಫುಲ್ BSY ಅದಕ್ಕೂ ಕೂಡ ತಣ್ಣೀರು ಹಾಕಿದ್ದಾರೆ. ಈ ಕಡೆ ಚಾಮರಾಜನಗರದಲ್ಲೂ ತಮ್ಮ ಅತ್ಯಾಪ್ತ ಬಾಲರಾಜ್ಗೆ ಟಿಕೆಟ್ ಕೊಡಿಸುವಲ್ಲಿ BSY ಯಶಸ್ವಿಯಾಗಿದ್ದಾರೆ. ಹಾಗೆ ನೋಡಿದ್ರೆ ಶ್ರೀನಿವಾಸ್ ಪ್ರಸಾದ್ ಬಳಿಕ ಅಲ್ಲಿ ಒಳ್ಳೆ ಕ್ಯಾಂಡಿಡೇಟ್ಸ್ಗೆ ಹುಡುಕಾಟ ನಡೀತಾ ಇತ್ತು. ಆದರೆ ಅಲ್ಲಿಗೂ ತಮ್ಮ ಆಪ್ತರನ್ನೇ ಕಣಕ್ಕಿಳಿಸುವ ಮೂಲಕ, ಈ ಹಿಂದೆ ಕೆಜೆಪಿಗೆಲ್ಲ ಇವರೊಟ್ಟಿಗೆ ಬಂದಿದ್ದಂತಹ ಬಾಲರಾಜರನ್ನ ಕಣಕ್ಕಿಳಿಸುವ ಮೂಲಕ ಜಿಲ್ಲೆ ಹಾಗೂ ರಾಜ್ಯದ ರಾಜಕೀಯದಲ್ಲಿ BSY ತಮ್ಮ ಪವರ್ ತೋರಿಸಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ BSY ಮತ್ತಷ್ಟು ಮಾಸ್ಟರ್ ಪ್ಲಾನ್ ಮಾಡಿರೋ ತರ ಕಾಣಿಸ್ತಾ ಇದೆ. ಟಿಕೆಟ್ ವಿಚಾರದಲ್ಲಿ ಎಲ್ಲರನ್ನೂ ಹೊರಗಟ್ಟಿಲ್ಲ ಅಥವಾ ತಮ್ಮ ಆಪ್ತರೆಲ್ಲರಿಗೂ ಟಿಕೆಟ್ ಕೊಟ್ಟಿಲ್ಲ. ಯಾರು ತಮ್ಮ ಕಣ್ಣಿಗೆ ಕೈ ಹಾಕಬಹುದು, ಯಾರೆಲ್ಲ ಹಾಕಿದ್ದಾರೆ ಅವರಿಗೆ ಟಿಕೆಟ್ ಕಟ್ ಮಾಡಲಾಗಿದೆ. ಈಗ ನೋಡಿ, ದಾವಣಗೆರೆಯಲ್ಲಿ BSY ಮಾನಸ ಪುತ್ರ ಅಥವಾ ಅವರ ಅಭಿಮಾನಿಗಳು ಪ್ರೀತಿಯಿಂದ ಕರೀತಾರಲ್ಲ, ಹೊನ್ನಾಳಿ ಹುಲಿ, ಹೊನ್ನಾಳಿ ಹೋರಿಕರ ಅಂತೆಲ್ಲ, ಆ ರೇಣುಕಾಚಾರ್ಯ ಅವರು ಈ ಸಲ Lok Sabha ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಆದರೆ ಅವ್ರಿಗೂ ಟಿಕೆಟ್ ಕೊಟ್ಟಿಲ್ಲ. ಅಲ್ಲಿಗೆ ಜಿ ಎಂ ಸಿದ್ದೇಶ್ವರ್ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಸಿಕ್ಕಿದೆ. ಆ ಕಡೆ ಸೋಮಣ್ಣ BSY ವಿರೋಧಿ ಗುಂಪು ಅಂತ ಗುರುತಿಸ್ಕೊಳ್ತಾರೆ, ಆದರೂ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಇಲ್ಲಿ ಸೋಮಣ್ಣ ಟಿಕೆಟ್ ಕೊಟ್ಟರೆ ನನ್ನ ಪರವಾಗಿ ನಿಲ್ತಾರೆ ಅನ್ನೋದು ಬಿ ಎಸ್ ವೈಗೂ ಗೊತ್ತು. ಹೀಗಾಗಿ ಅವರಿಗೂ ಅಲ್ಲಿ ಟಿಕೆಟ್ ಕೊಟ್ಟು ಸಮಾಧಾನ ಮಾಡಲಾಗಿದೆ. ಇನ್ನು ಕೆಲವರಿಗೆ ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡ್ದಂಗಿದೆ. ಬೀದರ್ನಲ್ಲಿ ಭಗವಂತ್ ಖೂಬಾಗೆ, ಅಲ್ಲಂತೂ ಒಬ್ಬರು ಶಾಸಕರು ಬಂದು ವಿಜೇಂದ್ರ ಕಾಲಿಗೆ ಬಿದ್ದು, ವಿಜೇಂದ್ರ ಇನ್ನು ಜೂನಿಯರ್ ವಯಸ್ಸಲ್ಲಿ ಅವರಿಗೆ, ಬಟ್ ಕಾಲಿಗೆ ಬಂದು ಬಿದ್ದು ಕೊಡಬೇಡಿ ಟಿಕೆಟ್ ಅಂತ ಎಲ್ಲ ಹೇಳೋ ಸೀನ್ ಕ್ರಿಯೇಟ್ ಆಗಿತ್ತು, ಭಗವಂತ್ ಖೂಬಾ ಕೊಡಬಾರ್ದು ಅಂತ. ಬಟ್ ಅಲ್ಲಿ ಟಿಕೆಟ್ ಸಿಕ್ಕಿದೆ, ಸಿಗಲ್ಲ ಸಿಗಲ್ಲ ಅಂತ ಅನ್ಕೊಂಡು ಸಿಕ್ಕಿದೆ. ಆಮೇಲೆ ಬೆಂಗಳೂರು ಸೌತ್ನಲ್ಲಿ ತೇಜಸ್ವಿ ಸೂರ್ಯ ಅವ್ರಿಗೂ ಕೂಡ ಜೈಶಂಕರ್ನ ಕರ್ಕೊಂಡ್ ನಿಲ್ಲಿಸ್ತಾರಂತೆ, ನಿರ್ಮಲಾ ಸೀತಾರಾಮನ್ ಕರ್ಕೊಂಡ್ ನಿಲ್ಲಿಸ್ತಾರಂತೆ, ತೇಜಸ್ವಿನಿ ಅನಂತಕುಮಾರ್ ಅವ್ರನ್ನ ನಿಲ್ಲಿಸ್ತಾರಂತೆ, ತೇಜಸ್ವಿ ಸೂರ್ಯಗೆ ಸಲ ಡೌಟ್ ಅಂತೆ ಅಂತೆಲ್ಲ ಸುದ್ದಿ ಹಬ್ಬಿಸಲಾಗಿತ್ತು. ಈ ಮೂಲಕ ಒಂದು ರೀತಿ ಎಚ್ಚರಿಕೆ ಸಂದೇಶ, ನೋಡ್ರಿ ನಾವೇನು ಹೆಡ್ ಮಾಸ್ಟರ್ ಕೈಯಲ್ಲಿ ಬೆತ್ತಾ ಇದೆ ಅನ್ನೋದನ್ನ ಸಂದೇಶ ರವಾನೆ ಮಾಡೋ ಪ್ರಯತ್ನ ಮಾಡ್ದಂಗೆ ಕಾಣಿಸ್ತಾ ಇದೆ. ಸೊ ಫೈನಲಿ ಎಪ್ಪತ್ತೈದು ದಾಟಿದ್ರೇನಂತೆ, ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸಿದ್ರೇನಂತೆ, ಜನರೇಷನಲ್ ಚೇಂಜ್ ಆಗಿ ಅವರ ಮಗ ಅಲ್ಲಿ ಬಂದು ಈಗ ರಾಜ್ಯಾಧ್ಯಕ್ಷ ಆಗಿದ್ರೇನಂತೆ, ದೇಶದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಇಂದಿರಾ ಗಾಂಧಿಯವರ ಬಳಿಕ ಭಾರತ ಕಂಡ ಅತ್ಯಂತ ಪವರ್ಫುಲ್ ಪ್ರಧಾನಿ, ಅತ್ಯಂತ ಪವರ್ಫುಲ್ ಗೃಹ ಮಂತ್ರಿ ಮೋದಿ, ಅಮಿತ್ ಶಾ ಇವರೆಲ್ಲ ಇದ್ರೆ ಏನಂತೆ, Karnataka ದ ಮಟ್ಟಿಗೆ ಹೆಡ್ ಮಾಸ್ಟರ್ ನಾನೇ, ಬೆತ್ತ ನನ್ನ ಕೈಲೇ ಇದೆ ಬಿ ಜೆ ಪಿದು ಅನ್ನೋ ರೀತಿಯಲ್ಲಿ ಯಡಿಯೂರಪ್ಪ ತಮ್ಮ ಸ್ಟ್ರಾಂಗ್ ಹೋಲ್ಡನ್ನು ಪಾರ್ಟಿಯ ಮೆಕ್ಯಾನಿಕ್ಸ್ ಮೇಲೆ ಅಥವಾ ಪಾರ್ಟಿಯ ಈ ಆರ್ಗನೈಸೇಷನ್ ಸ್ಟ್ರಕ್ಚರ್ ಮೇಲೆ ಹೊಂದಿರೋದನ್ನು ಮತ್ತೊಮ್ಮೆ ಸಾಬೀತು ಮಾಡಿ ತೋರಿಸಿದ್ದಾರೆ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.